Hi guys, good morning, welcome to the my new vlog. ಇವಾಗ ತಾನೇ ಎದ್ದು ಜಸ್ಟ್ ರೆಡಿ ಆದೆ. ರೆಡಿಯಾಗಿ ಕಂಪ್ನಿಗೆ ಹೋಗ್ಬೇಕಂತ ಇದ್ದೆ. ಟಿಫಿನ್ ಮಾಡಿ ಇವಾಗ ಟೈಮ್ ಬಂದುಬಿಟ್ಟು 8:31 ಆಗಿದೆ.
Let's go. I wake up to a little bit of drool on my pillow, feel like it's gonna be a bad day. Yeah, I'm tired as shit, and the coffee ain't hit yet, damn, ain't that great. I don't wanna go to work, 'cause my boss is a jerk, and I'm not even that paid. I need a change in my life, 'cause
guys, ಇವಾಗ ಟೈಮ್ 9:05 ಆಗಿದೆ ಗೈಸ್. ಜಸ್ಟ್ ಇವತ್ತಾನೇ ಕಂಪ್ನಿ ಹತ್ರ ಬಂದೆ. ಗೈಸ್, ನಮ್ಮ ಕಂಪ್ನಿಲಿ ಪ್ರತಿ ಫ್ರೈಡೇ ನಾನೇ ದೇವ್ರ ಪೂಜೆ ಮಾಡ್ತೀನಿ. ಅದಕ್ಕೆ ಹೂವನ್ನೆಲ್ಲ ತೊಗೊಂಡು ಹೋಗಿ ಬಂದಿದ್ದೀನಿ. ಗೈಸ್ ನೋಡಿ ಗೈಸ್, ತುಂಬ ಹೈಟಲ್ಲಿ ಬೇರೆ ಇದೆ. ಈ ಕಡೆ ನೋಡೋಣ. ಗೈಸ್, ಇದು ಸ್ವಲ್ಪ ಗರ್ಕೆ ಹುಲ್ ಕಟ್ ಮಾಡ್ಕೊತಿದ್ದೀನಿ ಗಣಪತಿ ಮುಂದೆ ಇಡೋಕ್ಕೆ. ಇದೆಲ್ಲ ಗೈಸ್ ದೇವ್ರ ಪೂಜೆಗೆ ಎತ್ಕೊಂಡಿರೋ ಹೂವು ಎಷ್ಟು ಚೆನ್ನಾಗಿದಾವೆ ನೋಡಿ. ಮಾರ್ನಿಂಗ್ ಮಾರ್ನಿಂಗ್ ಏನೋ ದೇವ್ರ ಪೂಜೆ ಮಾಡ್ತಾಯಿದ್ರೆ ಒಂಥರ ಖುಷಿ.
ಗೈಸ್, ಇವಾಗ ಟೈಮ್ ಬಂದುಬಿಟ್ಟು 11 ಆಗಿದೆ ಗೈಸ್. ಹಾಗೆ ಟೀ ಕುಡ್ದೋಗೋಣ ಅಂತ ಬಂದೆ ಗೈಸ್. ಇದು ಬೆಲ್ಲದ ಪೌಡ್ರ್ ಗೈಸ್, ಬೆಲ್ಲದ ಪೌಡ್ರ್ ಇದು. ಟೀ ಕುಡಿಯೋಕೆ ಮನಸ್ಸಿಲ್ಲ ಗೈಸ್, ಕಾಫಿ ತೊಗೊತೀನಿ, ಸ್ಟ್ರಾಂಗ್ ಕಾಫಿ. ಗೈಸ್, ಈಗ ತಾನೇ ಜಸ್ಟ್ ಪೂಜೆ ಮಾಡಿಬಿಟ್ಟು ಕುಂಕುಮ ಹಚ್ಕೊಂಬಂದೆ, ಕಾಫಿ ಕುಡಿತಾ ಇದ್ದೀನಿ. ಗೈಸ್, ಈಗ ಟೈಮ್ ಬಂದುಬಿಟ್ಟು 1:45 PM ಆಗಿದೆ. ಊಟ ಮಾಡ್ತಾಯಿದ್ದೀನಿ. ಊಟ ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ ಗೈಸ್. ಗೈಸ್, ಜಸ್ಟ್ ಇವಾಗ ತಾನೇ ಕಂಪ್ನಿಯಿಂದ ಮನೆಗೆ ಬಂದೆ. ಇವಾಗ ಟೈಮ್ ಬಂದುಬಿಟ್ಟು 3:05 ಆಗಿದೆ. ಮತ್ತೆ ಈಗ ಮೀಟಿಂಗ್ ಇದೆ, ಮತ್ತೆ ರಿಟರ್ನ್ ಹೋಗಬೇಕು. ಇವಾಗ ತಾನೇ ಜಸ್ಟ್ ಆಫೀಸ್ ಹತ್ರ ಬಂದೆ. ಇದೇ ಆಫೀಸು. ಬನ್ನಿ ಗೈಸ್, ಇಲ್ಲಿ ಗಾಡಿ ಪಾರ್ಕ್ ಮಾಡಿದೆ. ಈಗ ಟೈಮ್ ಬಂದುಬಿಟ್ಟು 6:20 ಆಗಿದೆ. ಇವಾಗ ತಾನೇ ಹೊರಟೆ ಮೀಟಿಂಗ್ ಮುಗಿಸ್ಕೊಂಡು.
Guys, ಈಗ ಟೈಮು 9:20 ಆಗಿದೆ. ಇನ್ನು ತರಕಾರಿ ಸಾಂಬಾರು ಮಾಡ್ತಾಯಿದ್ದೀವಿ. ಈರುಳ್ಳಿ ಚೆನ್ನಾಗಿ ರೋಸ್ಟ್ ಆದಮೇಲೆ ಕುಕ್ಕರ್ಗೆ ಹಾಕಿ ಬೇಯಿಸಿರೋ ತರಕಾರಿ ಮತ್ತು ಬೇಳೆನೆಲ್ಲ ಹಾಕ್ಬಿಟ್ಟು ಸಾಂಬಾರು ಮಾಡಿಬಿಡೋದು. ಗೈಸ್, ಈಗ ತಾನೇ ಅಡುಗೆ ಮಾಡಿ ಊಟ ಮಾಡಿ ಈಗ ತಾನೇ ಜಸ್ಟ್ ಬೆಡ್ ಹತ್ರ ಬಂದೆ. ಇವಾಗ ಟೈಮ್ ಬಂದುಬಿಟ್ಟು 10:53 PM guys. ಇದಾಗಿತ್ತು ಗೈಸ್ ನಂದು ಇವತ್ತಿನ ವ್ಲಾಗು. ಮತ್ತೆ ನಾನೊಂದು ಹೊಸ ವಿಡಿಯೋ ಜೊತೆ ಮತ್ತೆ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ take care, good night, sweet dreams guys. Take care, bye bye.